ಪುರಾತನ ಕಾಲದಿಂದಲೂ ವಂಶ ಪಾರಂಪರ್ಯವಾಗಿ ಕುಲವೃತ್ತಿಯಾದ ಕ್ಷೌರಿಕ ವೃತ್ತಿಯಿಂದ ಜೀವನ ಮಾಡುತ್ತಿದ್ದು, ಕ್ಷೌರಿಕರಿಗೆ ವೃತ್ತಿ ಬಿಟ್ಟು ಬೇರೆ ಕೆಲಸ ಮಾಡಲು ಸಾಧ್ಯವಿಲ್ಲ. ಇತ್ತೀಚಿನ ದಿನಗಳಲ್ಲಿ ಶ್ರೀಮಂತರು ಕೆಲವರು ಅನ್ಯ ಮತಸ್ಥರು ಇದೇ ಚಿಂತಾಮಣಿಯಲ್ಲಿ ಬಂಡವಾಳ ಹಾಕಿ ದೊಡ್ಡ ದೊಡ್ಡ ಸಲೂನ್ಗಳನ್ನ ಪ್ರಾರಂಭ ಮಾಡಿದ್ದು, ಇದರಲ್ಲಿ ಕೆಲಸ ಮಾಡುವವರು ಬೇರೆ ಬೇರೆ ರಾಜ್ಯಗಳಿಂದ ಬಂದು ಕೆಲಸ ಮಾಡುತ್ತಿದ್ದಾರೆ. ಇದರಿಂದಾಗಿ ಈ ವೃತ್ತಿಯನ್ನೇ ನಂಬಿ ಜೀವನ ಮಾಡುತ್ತಿರುವ ನಮ್ಮ ಸಣ್ಣ ಸಣ್ಣ ಅಂಗಡಿಗಳಿಗೆ ಕೆಲಸ ಮಾಡಲು ಬರುವ ಗ್ರಾಹಕರು ಬರದೆ ತೊಂದರೆಗೆ ಒಳಗಾಗಿದ್ದು, ಇದನ್ನ ಖಂಡಿಸಿ ಸವಿತ ಸಮಾಜದ ಪದಾಧಿಕಾರಿಗಳು ಇಂದು ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ಅನ್ಯ ಮತಸ್ಥರು ಸಲೂನ್ ಮುಂದೆ ಪ್ರತಿಭಟನೆ ನಡೆಸಿದ ನಂತರ ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ನಗರಸಭೆಯ ಪೌರಾಯುಕ್ತರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ರು. ನಂತರ ಮಾತನಾಡಿದ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ವಾರಹಳ್ಳಿ ಶಬರೀಶ್ ಮಾತನಾಡಿ, ಕ್ಷೌರಿಕರು ಅಂಗಡಿಗಳ ಬಾಡಿಗೆಯನ್ನ ಸಹ ಪಾವತಿ ಮಾಡಲು ಸಾಧ್ಯವಾಗ್ತಾ ಇಲ್ಲ. ಹಾಗೆ ಜೀವನ ನಡೆಸಲು ತುಂಬಾ ತೊಂದರೆ ಒಳಗಾಗುತ್ತಿರುವುದರಿಂದ ನಮ್ಮ ಕುಲಕಸುಬನ್ನೇ ನಂಬಿರುವ ಆದ ನಾವುಗಳು ಈ ದಿನ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಒದಗಿ ಬಂದಿದೆ. ಯಾಕಂದ್ರೆ ಹೊಸದಾಗಿ ಪ್ರಾರಂಭಿಸಿರುವ ಸಲೂನ್ಗಳಲ್ಲಿ ಅನ್ಯ ಮತಸ್ಥರು ದೊಡ್ಡ ದೊಡ್ಡ ಸಲೂನ್ಗಳನ್ನ ಪ್ರಾರಂಭ ಮಾಡಿ ಹೊರ ರಾಜ್ಯಗಳ ಅನ್ಯ ಮತಸ್ಥರಿಂದ ಕಡಿಮೆ ಕೂಲಿ ಕೊಟ್ಟು ಕೆಲಸ ಮಾಡಿಸಿಕೊಳ್ಳುತ್ತಿರೋದ್ರಿಂದ ಚಿಂತಾಮಣಿ ತಾಲೂಕಿನ ಅಥವಾ ನಗರದ ಸ್ಥಳೀಯ ಸವಿತ ಸಮಾಜದವರಾದ ನಾವುಗಳು ಕ್ಷೌರಿಕ ವೃತ್ತಿಯನ್ನೇ ನಂಬಿ ಜೀವನ ಮಾಡುತ್ತಿರುವ ಆದ ನಮ್ಮಗಳಿಗೆ ತೀವ್ರಕರವಾದಂತ ಅನ್ಯಾಯವಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರು.
ಧಿಕ್ಕಾರ ಧಿಕ್ಕಾರ. ಇದೆ ಹೇಳಿ. ಏನೇ ಬರಲಿ, ಏನೇ ಬರಲಿ, ಸವಿತಾ ಬಂದು, ಸವಿತಾ ಬಂದು, ಸವಿತಾ ಬಂದು, ಏನೇ ಬರಲಿ, ಏನೇ ಬರಲಿ, ಎಲ್ಲಿಗೋಗೋ ಹೋರಾಟ, ಎಲ್ಲಿಗೋಗೋ ಹೋರಾಟ. ಜೈ ಸವಿತಾ.
ಅರ್ಥ ಮಾಡ್ಕೊಳ್ಳಿ. ಇವಾಗ ಮೊದಲಿಂದ ಸುಮಾರು ವರ್ಷಗಳಿಂದ ನಮ್ಮ ಕುಲ ಬಾಂಧವರಿಗೆ ನಿಮ್ಗೆ ಸೇವೆ ಮಾಡ್ತಾ ಇರೋದು ಅಂತದ್ರಲ್ಲಿ ನಿಮ್ಗೆ ಬಾಡಿಗೆ ಬರುತ್ತಂತ ಬೇರೆ ಬೇರೆಯವರಿಗೆಲ್ಲ ಕೊಟ್ಟು ನಮ್ಮನ್ನು ಅನ್ಯಾಯ ಮಾಡಬೇಡಿ. ಸುಮಾರು ವರ್ಷಗಳಿಂದ ನಮ್ಮ ಕುಲ ನಮ್ಮ ಜಾತಿಯವರೇ ನಿಮ್ಗೆ ಸೇವೆ ಮಾಡ್ತಾ ಇರೋದು ಅಂತದ್ರಲ್ಲಿ ಬೇರೆಯವ್ರಿಗೆ ನಿಮ್ಗೆ ಬಾಡಿಗೆ ಬರುತ್ತಂತ ದಯವಿಟ್ಟು ಅವ್ರಿಗೆ ನೋಡಿ. ನಮ್ಮ ಕುಲ ರೀತಿ ನಾವು ಮಾಡ್ತಾ ಇದ್ದೀವಿ, ನಮಗೆ ನೀವು ನಮ್ಮ ಹೊಟ್ಟೆಗೆ ಇದಾಕ್ಬೇಡಿ. ನೀವು ಬೇರೆಯವರಿಗೆಲ್ಲ ಕೊಟ್ಟು ಅವ್ರ ಬಾಡಿಗೆ ಬರುತ್ತಂತ ನಮ್ಮ ಹೆಂಡತಿ ಮಕ್ಕಳಿಗೆ ಊಟ ಮಾಡ್ದಿರೋ ಮಾಡಬೇಡಿ ದಯವಿಟ್ಟು. ಆಂಧ್ರದಿಂದ ಬಂದಿರೋ ಇಲ್ಲಿ ಬಾಡಿಗೆ ಕೊಟ್ಟಿದ್ದಾರೆ, ಹೌದಾ? ಅಂತದ್ರಲ್ಲಿ ಸುಮಾರು ದಿನಗಳಿಂದ ನಾವು ಮಾಡ್ತಾ ಇದ್ದೀವಿ. ನಾವು ಕುಲವೃತ್ತಿನ ನಂಬ ನಂಬಿರೋರು. ಇವಾಗ ಕಂಪ್ನಿಯವ್ರು ಬಂದ್ರೆ ಅವ್ರಿಗೇನು ಸರ್ ಇಲ್ಲಿ ದುಡ್ಡು ಇರುತ್ತೆ, ಎಲ್ಲಿ ಬೇಕಂದ್ರೆ ಹಾಕ್ತಾರೆ. ಅವರೆಲ್ಲ ಕಂಪ್ನಿಯವ್ರು ಬಂದ್ಬಿಟ್ರೆ ನಾವು ಬೀದಿಗೆ ಬರ್ತೀವಿ.
ತಾಲೂಕ್ ಸವಿತಾ ಸಮಾಜ ಮುಖಂಡರಾಗಿ ನಾನು ಮಾತಾಡೋದೇನೆಂದರೆ, ಇವತ್ತಿನ ದಿನಗಳಲ್ಲಿ ನಮ್ಮ ಕುಲಕಸಬನ್ನು ಬೇರೆ ಅನ್ಯ ಜಾತಿಯವರು ಬಂದು ಕಂಪ್ನಿ ತರ ಮಾಡಿ ದೊಡ್ಡ ದೊಡ್ಡ ಲೆವೆಲಲ್ಲಿ ಮಲ್ಟಿಪ್ಲೆಕ್ಸ್ ಮಾಡಿ ಅಂಗಡಿಗಳು ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸಿ ಇವತ್ತು ನಾವು ನಮ್ಮ ಸಮಾಜದ ಪರವಾಗಿ ನಮ್ಮ ಸಮಾಜದ ಕುಲಬಾಂಧವರು ಎಲ್ಲರೂ ಸೇರಿ ಇವತ್ತೊಂದು ಧರಣಿ ಮಾಡ್ತಾ ಇದ್ದೀವಿ. ಚಿಂತಾಮಣಿ ದೊಡ್ಡ ಸಿಟಿ ಏನಲ್ಲ, ಇದು ಸಾಧಾರಣವಾದಂಥ ಟೌನು. ಇದರಲ್ಲಿ ಬೇರೆ ಕಂಪ್ನಿಯವರು ಬಂದು ದೊಡ್ಡ ದೊಡ್ಡ ಸೆಲೂನ್ಗಳು ಮಾಡಿದ್ರೆ ನಮ್ಮಂಥವ್ರಿಗೆ ಜೀವನ ಮಾಡೋದ್ರ ಕಷ್ಟ ಆಗತ್ತೆ. ಕಂಪ್ನಿಯವರಿಗೆ ಅವಕಾಶ ಮಾಡಿಕೊಡಬಾರ್ದಂತ ಇವತ್ತು ನಾವು ಧರಣಿ ಹಮ್ಮಿಕೊಂಡಿದ್ದೀವಿ.